ಮದುವೆಯಾದ ಸ್ತ್ರೀ ಪರಪುರುಷನ ಸಹವಾಸ ಮಾಡಿ ಅವರಿಂದ ಬಿಡುಗಡೆ ಆಗಬೇಕು ಅಂತ ಕಾಯುತ್ತಿದ್ದರೆ ಅಥವಾ ಪರಪುರುಷನನ್ನು ಬಯಸುತ್ತಿದ್ದರೆ ಈ ಒಂದು ಸಮಸ್ಯೆ ನಿಮ್ಮದಾಗೇ ಆಗುತ್ತದೆ. ಆ ಸಮಸ್ಯೆಗೆ ಕೆಲವು ಪರಿಹಾರ ಮಾರ್ಗದರ್ಶನವನ್ನು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳು ಉಚಿತವಾಗಿ ತಿಳಿಸಿಕೊಟ್ಟಿದ್ದಾರೆ. ಅದೇನು ಅಂತ ಹೇಳ್ತೀವಿ, ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ನೋಡಿ. ನೀವಿನ್ನೂ ನಮ್ಮ Adrusta Dhare Facebook page, YouTube channel subscribe ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ. ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ, ಉಚಿತವಾಗಿ ನಿಮ್ಮ ಸಮಸ್ಯೆಗಳನ್ನು ನಿವಾರಿಸುತ್ತಾರೆ. ಮದುವೆಯಾಗಿ ಹೊಸದರಲ್ಲಿ ಗಂಡ ಹೆಂಡತಿ ತುಂಬ ಅನ್ಯೋನ್ಯತೆಯಿಂದ ಚೆನ್ನಾಗಿ ಬಾಳುತ್ತಿರುತ್ತಾರೆ. ಆದರೆ ಕೆಲವು ಅನಿವಾರ್ಯ ಕಾರಣಗಳಿಂದ ಪರಸ್ತ್ರೀ ಅಥವಾ ಪರಪುರುಷನ ಆಗಮನದಿಂದ ಗಂಡ ಹೆಂಡತಿ ನಡುವೆ ಇರುವಂತಹ ದಾಂಪತ್ಯ ಜೀವನದಲ್ಲಿ ಬಿರುಕುಗಳು ಕಾಣುತ್ತವೆ. ಅದಕ್ಕೆ ಅನೇಕ ಕಾರಣಗಳಿರಬಹುದು. ಒಂದು ವೇಳೆ ಹೆಂಡತಿ ಪರಪುರುಷನ ಸಹವಾಸ ಅಥವಾ ಪರಪುರುಷನ ಪ್ರೀತಿಯನ್ನು ಬಯಸುತ್ತಿದ್ದರೆ ಇಲ್ಲಿ ಆಗುವ ಸಮಸ್ಯೆಗಳು ಏನು ಅಂದರೆ, ಅದಕ್ಕೆ ನಿಜವಾದ ಕಾರಣ ಕೆಲವು ಬಾರಿ ಗಂಡನೇ ಆಗಿರುತ್ತಾನೆ. ಹೆಂಡತಿಗೆ ಕೊಡಬೇಕಾದ ಮರ್ಯಾದೆಯಾಗಲಿ, ಪ್ರೀತಿಯಾಗಲಿ, ಗೌರವವಾಗಲಿ ಅಥವಾ ಒಂದು ಸಣ್ಣ ಪ್ರಮಾಣದ ಕಾಳಜಿ ಆಗಲಿ ಮಾಡುವುದಿಲ್ಲವೋ ಅಂಥವರು ಹೆಂಡತಿಯನ್ನು ಹೇಗೆ ತಾನೇ ಪ್ರೀತಿ ಮಾಡಲು ಸಾಧ್ಯ? ಸದಾಕಾಲ ಹೆಂಡತಿಯನ್ನು ಬೈಯುವುದು, ಒಡೆಯುವುದು, ತಾತ್ಸಾರದಿಂದ ನೋಡುವುದು, ಪ್ರತಿದಿನ ನಿಂದಿಸುತ್ತಲೇ ಇರುವುದು, ಒಂದು ಸ್ವಲ್ಪವೂ ಪ್ರೀತಿ ಮಾಡದೆ ಕರುಣೆ ಇಲ್ಲದೆ ಆಕೆಯನ್ನು ನಿರ್ದಾಕ್ಷಿಣ್ಯವಾಗಿ ದಿನೇ ದಿನೇ ಮಾತಿನಲ್ಲಿ ಚುಚ್ಚಿಕೊಳ್ಳುವುದು, ಇಂತಹ ಪರಿಸ್ಥಿತಿ ಮನೆಯಲ್ಲಿದ್ದಾಗ ಯಾವುದೇ ಸ್ತ್ರೀಯಾಗಲಿ ಗಂಡನನ್ನು ಚೆನ್ನಾಗಿ ನೋಡಿಕೊಳ್ಳುವ ಬದಲು ಆಕೆ ಗಂಡನನ್ನು ತಾತ್ಸಾರದಿಂದಲೇ ನೋಡುತ್ತಾಳೆ. ಇಂತಹ ಗಂಡನಿಗೆ ಆಕೆ ಪ್ರೀತಿ ಮಾಡಲು ಹೇಗೆ ತಾನೇ ಸಾಧ್ಯವಾಗುತ್ತದೆ? ಒಂದು ಹೆಣ್ಣಿಗೆ ಬೇಕಾಗಿರುವುದು ಪ್ರೀತಿ, ಕರುಣೆ ಮತ್ತು ಕಾಳಜಿಯಿಂದ ನೋಡಿಕೊಳ್ಳುವ ನಿಜವಾದ ಗಂಡನೇ ಹೊರತು ಹೀಗೆ ಪ್ರತಿ ಕಾಲ ದ್ವೇಷ ಮಾಡುವ ಗಂಡನಲ್ಲ. ಚಿನ್ನ, ದುಡ್ಡು, ಒಡವೆ, ವಸ್ತ್ರಕ್ಕಿಂತ ಒಂದು ಹೆಣ್ಣಿಗೆ ಬೇಕಾಗಿರುವುದು ಗಂಡನ ಮಡಿಲಿನ ಆಶ್ರಯ. ಇದನ್ನು ಬಯಸುತ್ತಲೇ ಇರುತ್ತಾರೆ. ಗಂಡ ಕೊಡದೆ ಬೇರೆ ಯಾವುದೇ ಒಬ್ಬ ಸ್ನೇಹಿತ ಇದನ್ನು ಕೊಟ್ಟರೆ ಸಾಕು, ಆಕೆ ಗಂಡನನ್ನು ಬಿಟ್ಟು ಆ ಸ್ನೇಹಿತನನ್ನು ಬಯಸುವ ಸಾಧ್ಯತೆ ಹೆಚ್ಚಾಗಿ ಇರುತ್ತದೆ. ವಿನಾಕಾರಣ ಆ ಸ್ನೇಹ ಪರಪುರುಷನ ಕೆಟ್ಟ ಸಹವಾಸ ಆಗಿ ಪರಿವರ್ತನೆಗೊಳ್ಳುತ್ತದೆ. ಇದನ್ನೆಲ್ಲ ತಡೆಯಬೇಕು, ಇದೆಲ್ಲ ಆಗಬಾರದು ಅಂದರೆ ಮೊದಲು ನಿಮ್ಮ ಹೆಂಡತಿಯನ್ನು ನೀವು ಚೆನ್ನಾಗಿ ಪ್ರೀತಿ ಮಾಡಿ, ಅವರಿಗೆ ತುಂಬ ಕಾಳಜಿ, ಕರುಣೆಯನ್ನು ಕೊಡಿ. ಒಂದು ವೇಳೆ ನೀವು ಸ್ನೇಹ, ಪ್ರೀತಿ, ವಿಶ್ವಾಸ, ಕರುಣೆ ಎಲ್ಲವನ್ನು ಕೊಟ್ಟು ಕೂಡ ಹೆಂಡತಿ ಈ ರೀತಿ ಕೆಲಸ ಮಾಡಿ ಪರಪುರುಷನನ್ನು ಬಯಸುತ್ತಿದ್ದರೆ ಅದು ಆಕೆ ಮಾಡುವಂತಹ ಪರಮ ಪಾಪ ಅಂತಲೇ ಹೇಳಬಹುದು.
ಪರಪುರುಷನ ಸಹವಾಸ ಕೇವಲ ಲೈಂಗಿಕ ಕ್ರಿಯೆಗಾಗಿ ಬಯಸುತ್ತಿದ್ದರೆ ಅದರಿಂದ ಯಾವ ಉಪಯೋಗವೂ ಇಲ್ಲ, ಪ್ರಯೋಜನವೂ ಇಲ್ಲ. ಒಂದು ವೇಳೆ ನಿಮ್ಮ ಜೀವನದಲ್ಲಿ ಇಂತಹ ಪರಿಸ್ಥಿತಿ ಎದುರಿಸುತ್ತಿದ್ದರೆ ಖಂಡಿತವಾಗಿಯೂ ಇದಕ್ಕೆ ಪರಿಹಾರವನ್ನು ಮಾಡಿಕೊಳ್ಳಲೇಬೇಕು. ಅದಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಸಂಪರ್ಕಿಸಿ, ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಧನ್ಯವಾದಗಳು.